ಹಾಯ್, ಹಲೋ, ನಮಸ್ಕಾರ. ಇಕ್ಲ ಇತ್ತೆ ಪುತ್ತೂರು ಟೆಂಪಲ್ ಪೋಂದಲ್ಲ. After long time vlog ಮಂತೊಂದಲ್ಲ.
ಮನ್ಪೆರತ್ತೆ ಪುರ್ಸೊತ್ತು ಇಂಚಿ ಎರಡು ಜನ ಆಡಿ ಮುಟ್ಟ ಆತಂಡು. ಬಟ್ ಇನಿ ನಮ್ಮ ದೂರ ಪೂರ ಪೋಂದಲ್ಲ, ಪ್ರತಿಯೊಂಜಿ ಜನ ತೆರಿಪೋನ ಪ್ಲಾನ್ ಕ್ಲಿನಿಕ್ ಮಂತದಲ್ಲ.
ಎಂಕ್ಲ ಇತ್ತೆ ಪುತ್ತೂರು ಪೋಂದುಲ್ಲ. ಪುತ್ತೂರ್ಗು ವಯ ಕಡಂಬುಳಾದ್ ಪೋಂದುಲ್ಲ. ಕಡಂಬು ಸೇಡಿಯಪ್ಪ ಆದ್ ನೆಕ್ಸ್ಟ್ ಪುತ್ತೂರ್ಗು ರೀಚ್ ಆವಲ್ಲ ಎಂಕ್ಲೆಗ್. ಸೊ ನಮಕ್ ಮಸ್ತ್ ಶಾರ್ಟ್ ಶಾರ್ಟ್ ಕಟ್ ಉಂಡು ಪುತ್ತೂರು ಪೋಯರತೆ.
ಮಸ್ತ್ ಸಾದಿ ಉಂಡು. ಐಟ್ ಇಂದುಲ ಒಂಜಿ ಕಡಂಬುಡ್ದು ಸೀದ ಉಲೈಪೋದು ಕಾರ್ಲ ಸೇಡಿಯಾಪು ಆದ್ ಬೊಕ ಪುತ್ತೂರು ಪೋದು. ನಮಕ್ ಮಸ್ತ್ ರೋಡ್ ಉಂಡು. ಆ ಪೇರಮುಗ್ರಾದ್ ಪೋಯೆರೆ ಆಪುಂಡು, ಬೊಕ್ಕ ಕಾರ್ಲ ಆದ್ ಪೋಯೆರೆ ಆಪುಂಡು, ಆ ಕೋಡಿಂಬಾಡಿ ಅಂಚಲ ಆಪುಂಡು. ಬಟ್ ನಮಕ್ ಮಸ್ತ್ ಬೆಟರ್ ಇತ್ತೆ ಕಾರ್ಲಾನೆ ನಮಕಂತು. ಅಂಚ ಈ ರೋಡಿನ ಪೋದುಲ್ಲ.
ನಮೈತೆ ಪುತ್ತೂರ್ದ ಮಹಾಲಿಂಗೇಶ್ವರ ದೇವೆರ್ನ ದೇವಸ್ಥಾನದ ಎದೂರ್ದ ಕಂಡಗ ಬತ್ತ. ಪುತ್ತೂರ್ದ ಮಹಾಲಿಂಗೇಶ್ವರ ದೇವೆರ್ ಪಂಡ ಪತ್ತೂರ್ದ ಒಡೆ. ಭಕ್ತೆರ್ ದೇವೆರೇ ಪಂಡದ ನೆನಪುನಗ ಅಕಲ್ನ ಕಷ್ಟ ನಿವಾರಣೆ ಮನ್ಸದು ಅಕಲ್ನ ನೇತಿನ ಕೆಲಸನ ಗೆಲ್ಪಾದ ಕೊರ್ಪುನಂಚಿನ ಮಾಮಲ್ಲ ದೇವೆರ್ ನಮ್ಮ ಪುತ್ತೂರ್ದ ಒಡೆ ಅಂದ್. ನನ ಒಂತೆ ದಿನಟ್ ಜಾತ್ರೆ ಶುರು ಆಪುಂಡು. ಬ್ರಹ್ಮರಥದ ಬೇಲೆ ಶುರು ಆವೊಂದುಂಡು. ದೇವಸ್ಥಾನದ ಉಲಾಯಿ ನಮ್ಮ ಜಾಸ್ತಿ ವೀಡಿಯೋ ಮಂತೆ ಜಸ್ಟ್ ಒಂಜಿ ವೀಡಿಯೋ ಮಂತೆ ಆತೆ. ದಾದನ ಗೊತ್ತು, ಈ ದೇವಸ್ಥಾನದ ಉಲಾಯಿ ಕುಲ್ಲುನಗಣೆ ಮನಸ್ಸಿಗೆ ಮಸ್ತ್ ನೆಮ್ಮದಿ, ಮಸ್ತ್ ಖುಷಿ, ಬಾರಿ ಖುಷಿ ಆಪುಂಡು. ದೇವಸ್ಥಾನದ ಉಲಾಯಿ ಪೋದು ಒಂಚೂರು ಪೊರ್ತು ಕುಲ್ಲಿನಲ್ಲ ಆ ದೇವೆರ್ನ ಕ್ಷೇತ್ರಕ್ಕೆ ಬರ್ಪುನ ಭಾಗ್ಯ ನಮಕಿನಿ ಬತ್ತಂಡೆ. ನನ ಕೆಲವೇ ಕೆಲವು ದಿನಟ್ ಜಾತ್ರೋತ್ಸವ ಶುರುವಾಪುಂಡು. ಬಟ್ ಯಾನ್ ಜಾತ್ರೆ ಆತಂಡಿತ್ತೆ ಜಾತ್ರೆಗೆ ದುಂಬು ಮಂತನ ವೀಡಿಯೋನು ಇತ್ತೆ ಬುಡೊಂದುಲ್ಲೆ. ಏತೆ ಊರು ಊರುಡ್ದು ಈ ದೇವಸ್ಥಾನದ ಜಾತ್ರೆಗೋಸ್ಕರ ಬೇತೆ ಕಡೆಟ್ ಇತ್ತನಕ್ಲೆಲ ರಜೆಟ್ ಬತ್ತು ದೇವಸ್ಥಾನದ ಜಾತ್ರೆ ಅದು ಪೋಪುನುಂಡು. ನಮ್ಮ ಮಾತೆರ್ಲ ಭಾಗ್ಯವಂತೆರ್. ಆ ಸ್ವಾಮಿನ ಕ್ಷೇತ್ರದ ನಮಕ್ ಮಸ್ತ್ ಕೈತಲಾದುಂಡು. ಜಾತ್ರೆಗೆ ಪೂರ ಮಸ್ತ್ ನಮಕ್ ಪೋವೊಲಿ, ಅವು ನಮಕ್ ಮಾತೆರ್ಲ ಮಸ್ತ್ ಖುಷಿತ ವಿಚಾರ ಪನೊಡಾತೆ.
ಎಸ್, ನಮ್ಮತ್ತೆ ಟೆಂಪಲ್ಗೆ ಪೋದಾದ್ ಇಲ್ಲಾಗ ಬರ್ತದೆ. ಇಲ್ಲ ಇತ್ತೆ ನಮ್ಮ ಫ್ಯಾಮಿಲಿ ಒಂಜಿ ಇಲ್ಲೊಕೆಲುಂಡು. ಆ ಇಲ್ಲೊಕೆಲ್ಗೆ ಪೋವೊಂದಲ್ಲ. ಇತ್ತೆ ನಮ್ಮ ಒಟ್ಟಿಗೆ ಪಪ್ಪ ಅಮ್ಮ ಜಾಯ್ನ್ ಆಗ್ತೀರಿ.
ತೆಲಿಪುಲೆ ಮಾತು
ನಮ ಇತ್ತೆ ಇಲ್ಲೊಕ್ಕೆಲ್ದಡೆ ಬತ್ತ. ಇಂದು ಗೋಳಿತಮಜಲಡ್ ಎನ್ನ ಅಣ್ಣನ ಇಲ್ಲೊಕ್ಕೆಲ್ ಹರಿಪ್ರಸಾದ್ ಅಣ್ಣೆಂದುಲ್ಲೆರ್. ಆರ್ನ ಇಲ್ಲೊಕ್ಕೆಲ್ ರೀಸೆಂಟ್ ಆದ್ ಮ್ಯಾರೇಜ್ ಆಯಿನ ಹರಿಪ್ರಸಾದ್ ಅಣ್ಣ ಇತ್ತೆ ಇಲ್ಲುಲ ಕಟ್ಟಿಯೆರ್. ಅಂತೂ ಮಾತಲ ಪೊಸತೆ ಆಂಡ್, ಬೊಡೆದಿಲ ಪೊಸತ್ತು ಇಲ್ಲುಲ ಪೊಸತ್ತು. ಇತ್ತೆ ಪೂಜೆ ಆವೊಂದುಂಡು. ನಮ ಉಲಾಯಿ ಪೋಯಿ ಇಲ್ಲೆಂಚುಂಡು ತೊಯ್ಪಾವೆ.
ಇಲ್ಲೊಕ್ಕಿಲು ಪೂರ ಮುಗಿತದು ನಮ ಕಲ್ಲಡ್ಕದ ರೋಡಾದ್ ಬರೊಂದುಲ್ಲ. ಕಲ್ಲಡ್ಕದ ರೋಡ್ ಪನ್ನಗ ನಿಕ್ಲೆ ಮಾತ್ರ ಗೊತ್ತಿಪ್ಪು ಅವು ಎಂಚ ಉಂಡುಂದು. ಅಣ್ಣ ಕಲ್ಲಡ್ಕದ ರೋಡು ಏಪ ಸರಿ ಆಪುಂಡು ಪಂಡದು ಏರೆಗ್ಲ ಗೊತ್ತುಜ್ಜಿ. ಆಂಡ ಒಂತೆ ಒಂತೆ ಸುಧಾರಿದ್ ಕಲ್ಲಡ್ಕದ ರೋಡು ಸರಿ ಆವೊಂದುಂಡು. ಫ್ಲೈ ಓವರ್ ಅಂತೂ ರೆಡಿ ಆತುಂಡು. ಬಟ್ ಕಲ್ಲಡ್ಕದ ನಮ ಇಂಚಿ ಬನ್ನಗ ನಮಕ್ ಬಾರಿ ಪೊರ್ಲುದ ರೋಡ್ ತಿಕ್ಕುಂಡು. ಸೂರಿಕುಮೇರು ಮಾಣಿ ಅಂಚನೆ ಪೆರ್ನೆ ಮುಟ್ಟಲ ಮಸ್ತ್ ಶೋಕದ ರೋಡು ಉಂಡು. ಅಂಚಾದ್ ಅವು ಒಂಜಿ ನಮಕ್ ಮಾತ್ರೆಗ್ಲ ಖುಷಿತ ವಿಚಾರ. ಅಂತೂ ಇಂತೂ ನಮ ಎಂಚಾಲ್ನ ನಮ್ಮ ಇಲ್ಲಡೆ ಅಂತೂ ಬತ್ತದು ಎತ್ತಿಯ ದೊಂಬುದ ಪೆಟ್ಟಿಗೆ ಬತ್ತು ನಮಕ್ ಬಚ್ಚಿದಿತ್ತುಂಡು ಒಂಜಿ ಶೋಕದ ನಿದ್ರೆಲ ಬತ್ತುಂಡು ಜೆತ್ತದು ಲಕ್ಕಿಯ.
ಎಸ್, ಇಲ್ಲೊಕ್ಕಿಲು ಪೂರ ಪೋದು ಬತ್ತದು ಜೆತ್ತನಾಗ ಸತ್ಯ ದಾಲ ಗೊತ್ತೇ ಇಜ್ಜಿ, ಅಂಚಿನ ನಿದ್ರೆ ಬತ್ತಂಡೆ. ಇಲ್ಲೊಕ್ಕಿಲಂತೂ ಸೂಪರ್ ಆದಿತ್ತು. ಇಲ್ಲೆಲ್ಲ ಮಸ್ತ್ ಪೊರ್ಲುದ ಕಟ್ತೇರಿ ಎಂಕ್ಲ ಹರಿಯಪ್ಪನ್ನೇ. ಎಸ್, ಕಂಗ್ರಾಚುಲೇಷನ್ ಹರಿಯಪ್ಪನ್ನ, ಎಂಕ್ಲ ಮೋಕೆದ ಅನ್ನೇರು. ಆ ಬಯ್ಯೈನ ಗೊತ್ತು ಎಂಕ್ ಬತ್ತು ಜೆತ್ತನಾಗ. ಬಟ್ ಇನಿ ಒಂಚೂರು ನನ್ನ ಬಯ್ಯ ಚೂರು ಗೊಬ್ಬರ ಪೋಡು ಗೊಬ್ಬರ ಪೋದು ಇನಿ ಒಂಜಿ ಪ್ರಾಕ್ಟೀಸ್ ಬೇರುಂಡು ಪಂಡ ನಿಕ್ಲೆ ಅವ್ರು ಪ್ರಾಕ್ಟೀಸ್ ಉಂಡು ಬೇದಾದ ಏಪಲ್ ಪ್ರಾಕ್ಟೀಸ್ ಅಂಚದಲ್ಲ ಹೆಚ್ಚು. ಯಾನ್ ಇಪ್ಪುನಿ ಗಯಪದ ಕಲಾವಿದರು ಉಬರ್ ನಾಟಕ ಟೀಮ್ ಉಂಡು. ಬಟ್ ಇನಿ ಯಾನ್ ಪೋ ಪ್ರಾಕ್ಟೀಸ್ ಪೋಂದಿಪ್ಪುನು ಬಂಗಾರ್ ಕಲಾವಿದರ್ ಪುತ್ತೂರು ಪನ್ಪುನ ಟೀಮ್ ಉಂಡು. ಆ ಬಾರಿ ವರ್ಷದ ದುಂಬುರ್ದುಕ್ಕ ಇತ್ತನಂಚಿನ ಟೀಮು, ಬಾರಿ ಎಡ್ಡೆ ಟೀಮು. ಅವೇತೋ ಡ್ರಾಮಾ ಪೂರ ಮಂತನ ಟೀಮು ಬಂಗಾರ ಕಲಾವಿದರು ಪುತ್ತೂರು ಟ್ರಾ ಟೀಮು ಗ್ಯಾನ್ ಪೋಂದಲ್ಲೆ ಅವರಿಗೆ ಗೆಸ್ಟ್ ಆರ್ಟಿಸ್ಟ್ ಅದು ಪಂಡ ಅವು ನಾಟಕ ಪಂಡ ಕುಡ ಒಂಜಾಕ ಆಲ್ಮೋಸ್ಟ್ ಹೆಚ್ಚಿನಕುಲು ತೂದಿಪ್ಪರು ಕುಡ ಒಂಜಾಕ ಡ್ರಾಮಾ. ಯಾನ್ ಪೆರ್ನೆ ಒಂಜಿ ಟೀಮ್ ಇತ್ತಂಡು, ವಿಷ್ಣು ಕಲಾವಿದೆರ್ ತುಳುವಪ್ಪೆ ಕಲಾವಿದೆರ್ ಪೆರ್ನೆ ಅಂದ್. ಆ ಟೀಮ್ ಪುನಗ ಯಾನ್ ಕುಡ ಒಂಜಾಕ ಪನ್ಪುನ ಒಂಜಿ ಡ್ರಾಮಾ ಮಂತಿತ್ತೆ. ಅವೇ ಡ್ರಾಮಾ ಇತ್ತೆ ಪುರುಷರ ಕಟ್ಟೆದ ಪಂಡ ಉಪ ಪುತ್ತೂರ್ದ ಟೀಮ್ ಉಂಡತೆ ಬಂಗಾರ ಕಲಾವಿದೆರ್, ಆ ಟೀಮ್ ಆ ಡ್ರಾಮಾ ಉಂಡು. ಆ ಟೀಮ್ ಒರಿ ವಿಲನ್ ಮನ್ಪುನಾರ್ ಎಲ್ಲಂಜಿ ಏಳು ತಾರೀಕಿದ ಡ್ರಾಮಾಗ ಆರ್ ಇಜ್ಜೆರ್. ಅಂಚಾದ್ ಆರ್ ಇಜ್ಜನ್ನಾರ್ದಾದ್ ಏನನ್ನ ಲೇದಿದ್ದೇರು ದಾಯೆ ಯಾನ್ ಆಲ್ರೆಡಿ ಆ ಒಂಜಿ ಆಕ್ಟ್ ಮಂತೆ ಒಂಜಿ ವಿಲನ್ ರೋಲ್ ಕೂಡ ಒಂಜಾಕ ಡ್ರಾಮಾ. ರವಿಶಂಕರ ಶಾಸ್ತ್ರಿ ಮನಿಲ ಪಂಡ ನಾಗಮಾಣಿಕ್ಯ ಡ್ರಾಮಾ ಬರೆದಿರದೆ ರವಿಶಂಕರ ಶಾಸ್ತ್ರಿ ಮನಿಲ ಪುನಚ ಮೇರೆ ಬರೆತನ ಡ್ರಾಮಾ ಕೂಡ ಒಂಜಾಕ ಡ್ರಾಮಲ. ಎನ್ನ ಮಾಸ್ಟರ್ ಮಸ್ತ್ ಡ್ರಾಮಾ ಬರಿನಾರ್, ಎಂಕ್ಲೆ ಮಸ್ತ್ ಖುಷಿ ಆರ್ನೊಟ್ಟಿಗೆ ವರ್ಕ್ ಮನ್ಪುನ ಪಂಡ. ಅಂಚಾದ್ ಎಂಕೆ ಎಲ್ಲಂಜಿ ಕುಡ ಒಂಜಾಕ ಡ್ರಾಮಾ ನಾಲ್ ವರ್ಷದ can ಪೀರ ಮಂತೊಂದುಲ್ಲೆ. ಅವಲ ಗಯಪದ ಟೀಮ್ ಇಡತ್ತು ಪುರುಷ ಬೊಕಲ ಪುತ್ತೂರು ಬಂಗಾರ ಕಲಾವಿದರ ಟೀಮ್. ಅಂಚೆ ಇನಿ ಆಯ್ತು ಪ್ರಾಕ್ಟೀಸ್ ಪೋಂದುಲ್ಲೆ. ನಾಲ್ ವರ್ಷಕ್ಕೆ ದುಂಬು ಕೂಡ ಒಂಜ ಕಡೆ ವಿಲನ್ ಮಂತಿತ್ತೆ. ಸದ್ಯ ನನ್ನ ಏಳು ತಾರೀಕಿಗೆ ನಾಟಕ ಅಂಚ ಪೇರ್ ಅಲ್ಪ ಮಂತೊಂದುಲ್ಲೆ. ಬಟ್ ಎನ್ನ ಫೇವ್ರೆಟ್ ರೋಲ್ ಚಂದ್ರಣ್ಣೆ ಒಂಜಿ ಗುತ್ತದ ಇಲ್ಲದ ದನಿನ ಮೆಗ್ಗಿ ವಿಲ್ಲನ್ ಸೂಪರ್ ಆದಿಪುಂಡು. ನೈಸ್ ಎಕ್ಸ್ಪೀರಿಯನ್ಸ್. ಆ ಒಂಜಿ ರೋಲ್ ಯಾನ್ ಏಪಲ ಮರಪೆರೆ.
ಯಾನ್ ಆರ್ಟಿಸ್ಟ್ ಆದ್ ಒಂಜಿ villain role, completely villain role ಮಂತಿನ ನಾಟಕವು. ಅಂಚಾದ್ ಎಂಕ್ ಏಪಲ ಫೇವರೆಟ್ ರೋಲ್, ಮಸ್ತ್ ಖುಷಿ ಆಪುಂಡು. ಆ ಒಂಜಿ ನಾಟಕಡ್ ಎಂಕ್ ಮ್ಯೂಸಿಕ್ ಮಂತನಾರ್ ಕಾರ್ತಿಕ್ ಶಾಸ್ತ್ರಿ. ಆರ್ಲ ಎಡ್ಡೆ ಮ್ಯೂಸಿಕ್ ಪಾಡ್ಬೇರು. ಆರ್ ಇತ್ತಿನೆರ್ದಾದ್ ಹಿಂಗ ರೋಲ್ ಎಡ್ಡೆ ಪೋವು. ಆರ್ ಮ್ಯೂಸಿಕ್ ಪಾಡ್ನೆರ್ದಾದ್ I'm really happy, ಮಸ್ತ್ ಖುಷಿ. ಅಂಚಾದ್ ಏಳು ತಾರೀಕಿಗೆ ಕೂಡ ಒಂಜಾಕ ಡ್ರಾಮಾ ಅಂತಲ್ಲ. ಬಟ್ ಈ ತಿಂಗಳು ಮಾತ್ರ ಎಂಕ್ ಬೆರಿ ಬೆರಿ ಡ್ರಾಮಾ ಬರೋದುಂಡು. ಪಂಡಾ ತುಳೆ ಆಜಿ ತಾರೀಕಿಗೆ ನಾಗಮಾಣಿಕ್ಯ ಒಲಾಲುಡು ಉಂಡು, ಗಯಪದ ಟೀಮ್ ಉಂಡು. ಏಳು ತಾರೀಕಿಗೆ ಪುತ್ತೂರು ಬಂಗಾರ ಟೀಮುಡು ಕುಡ ಒಂಜಾಕ ಡ್ರಾಮಾ ಉಂಡು. ಒಂಬ ತಾರೀಕಿಗೆ ನಾಗಮಾಣಿಕ್ಯ ಉಂಡು. ಪತ್ತೊಂಜಿ ತಾರೀಕಿಗೆ ಮುರಳಿ ಈ ಬರಲಿ ಉಂಡು ಗಯಪದದ. ಟೋಟಲಿ ಒಂಜಿ ತಿಂಗಳು ಮೂಜಿ ಮೂಜಿ ಡ್ರಾಮಾ ಅಂತದಲ್ಲ. ನೈಸ್ ಎಕ್ಸ್ಪೀರಿಯನ್ಸ್. ನಮಕ್ ಏಜ್ ಇಪ್ಪುನಾಗ ನಮಕ್ ಐನ್ ಪೂರ ಮನ್ಪೊಲಿ ಡ್ರಾಮಾ. ನೆಕ್ಸ್ಟ್ ಏಪ ಮನ್ಪೋ ಪಂಡ್ರೆ ಆಪುಜಿ. ಕಲಾವಿದರ ಪಂಡ ಇಂಚಿನಾಗ್ಯದ ಒಂಜಿ ಡ್ರಾಮಾ ಅವಾರ್ಡ್ ಇಂಚಿನ ನಾವು ಆಗ ದೇವಿಯರ ಅವಕಾಶ ಕೊಡ್ದಿಪ್ಪೇರು. ಆ ಪೊರ್ತುಡು ಆ ಡ್ರಾಮಾ ಪೂರ ಮಂತೇಂಡ ಮಂತಿ ಏಜ್ ಕರಿದ ಅದನ್ನ ದುಃಖ ಆ ಹುಮ್ಮಸ್ ಇಜ್ಜನಪಗ ಡ್ರಾಮಾ ಇಲ್ಲ ಮನ್ಪೆರ ಆಪುಜಿ. ಬಟ್ ಎಂಕ್ ಚಾನ್ಸ್ ದೇವೇರು ಬೊಕ್ಕ ಕಲಾಭಿಮಾನಿಲು ಬೊಕ್ಕ ನಮಕ್ ನಾಟಕ ಕೊರ್ಪುನಕಲ್ ಪೂರ ಮಂತು ಕೊಡ್ತೇರು, ಮಂತೊಂದುಲ್ಲ. I am very happy. ಎಲ್ಲಂಜಿದ ಡ್ರಾಮಾ ಎಲ್ಲ ಪೊರ್ಲು ಮನ್ಪೊಡು. ಮುರಳಿ ಡ್ರಾಮಾ ಆಲ್ರೆಡಿ ನಿಕುಲು ತೂದಿಪ್ಪರು. ಐಟ್ ರೈತನ ಮುರಳಿನ ಪಾರ್ಟ್ ಮಂತೊಂದುಲ್ಲ ಹೀರೋ. ಮಸ್ತ್ ಖುಷಿ ಎಂಕ ಆ ಡ್ರಾಮಾ ಮನ್ಪೆರೆ. ಅಂಚಾದ್ ನೆಕ್ಸ್ಟ್ ಪತ್ತೊಂದು ತಾರೀಕು ಮುರಳಿ ಉಂಟು. ಮಾತಾಡಲ್ಲ ಏನು ಪನ್ಪುನ ಜನ ನಾಗಮಾಣಿಕ್ಯ ಡ್ರಾಮಾ, ಮುರಳಿ ಪಿರ ಬರಳಿ ಡ್ರಾಮಾ, ಕೂಡ ಒಂಜಕ ಡ್ರಾಮಾ ನಿಕ್ಲ ಊರುಡು ಪೂರ ಬೋರ್ಡ್ ಇತ್ತಂಡ ದಯಮಂತೆ ನಾನು ಸಂಪರ್ಕಿಸಲ್ಲ, ಯಾಕೆ ವ್ಯವಸ್ಥೆ ಮಂತರ್ಬೆ. ಬಟ್ ಯಾನ್ ವಯಸ್ಸೊನ್ನತ್ತಿ, ಯಾನ್ ಜಸ್ಟ್ ಆರ್ಟಿಸ್ಟ್. ವಯಸ್ಸೊರ್ನಾಕ್ಲಿ ದನಿಕುಲಾಕ್ಲಿ ಟೀಮದ ಬೇತೆ ಪೂರ ಇಪ್ಪೆರ್. ಅಂಚಾದ್ ಇನಿ ಎಂಕ ಪ್ರಾಕ್ಟೀಸ್ ಪೋಡು, ಗೊಬ್ಬೆರೆ ಆಂಡ ಗೊಬ್ಬೆರ್ಲವರ ಪೋಡು. ಎಸ್, ನಾನೇನು ನಿಕ್ಲೆ ತಿಗಬೆ ಪ್ರಾಕ್ಟೀಸ್ ತಲ್ಪ ಪುತ್ತೂರ್ದ ಬಂಗಾರ ಟೀಮ್ದಾಕ್ಲ ಪ್ರಾಕ್ಟೀಸ್ ಬ್ರೇಂಚ್ ಆಪುಂಡು. ಐಲೊಂಜಿ ವೀಡಿಯೋ ಬಂದು ಮಾಡ್ಬೇಕಾ. Okay, bye, take care. ಇದು ಬಂಗಾರ ಕಲಾವಿದರು ಪುತ್ತೂರು ನಾಟಕ ತಂಡದ ಪ್ರಾಕ್ಟೀಸ್ ತಲ್ಪ ಅಂದೆತ್ತನಂಚಿನ ವಿಡಿಯೋ. ಮಸ್ತ್ ಖುಷಿಯಾಣಿ ಈ ತಂಡದ ಏನೋ ಅತಿಥಿ ಕಲಾವಿದೆ ಅದು ಬತ್ತನವು. ಮಾತ ಕಲಾವಿದರೆಲ್ಲ ಮಸ್ತ್ ಫ್ರೆಂಡ್ಲಿ ಆದುಲ್ಲೇರು. ಮಸ್ತ್ ಖುಷಿ ಅಣ್ಣ. Thank you ಬಂಗಾರ್ ಪುತ್ತೂರ್. ಎಣಿಕೆ ಎನ್ನ ಈ ಲಾಗ್ ಇಡೀ ಮುಗಿತನ್ಬೆ. ಮಾತ್ರೆಗಳ ನಮಸ್ಕಾರ.